ನನ್ನ ಮಗನ ಕಳೇಬರ ಬಿಟ್ಟರೆ ಸರ್ಕಾರದಿಂದ ನನಗೆ ಇನ್ನೇನೂ ಸಿಕ್ಕಿಲ್ಲ. ನನ್ನ ಕಂದ ಸತ್ತು 2 ತಿಂಗಳೇ ಆಗಿದೆ. ಅವನ ಸಾಮಗ್ರಿಗಳು, ಮೊಬೈಲ್ ಫೋನ್ ಕೂಡ ಇಲ್ಲಿಯವರೆಗೂ ಬಂದಿಲ್ಲ. 21 ವರ್ಷದ ಅಗ್ನಿವೀರ ಜಿತೇಂದ್ರ ಸಿಂಗ್ ತಂವರ್ನ ಅಮ್ಮ ಸರೋಜ ದೇವಿ ಸಂಕಟವನ್ನ ಹೇಳಲು ಮಾತುಗಳು ಸಾಲುವುದಿಲ್ಲ. ಹುತಾತ್ಮರಾಗಿರುವ ಅಗ್ನಿವೀರ ಪ್ರಾಣಗಳು ಬಲು ಅಗ್ಗವಾಗಿ ಹೋಗಿವೆ. ಅವರ ಕುಟುಂಬಗಳಿಗೆ ಪರಿಹಾರ ಸಿಗುವುದಿಲ್ಲ. ಅವರನ್ನ ಹುತಾತ್ಮರೆಂದೇ, ಯೋಧ ಎಂದೇ ಪರಿಗಣಿಸಲಾಗುವುದಿಲ್ಲ ಎಂಬುದಾಗಿ ಇತ್ತೀಚೆಗೆ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಸರ್ಕಾರವನ್ನ ಹಿಗ್ಗಾಮುಗ್ಗಾ ಬಡಿದು ಬಾರಿಸಿದರು. ಅಗ್ನಿವೀರ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರ ನೀಡಲಾಗುತ್ತದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆ ಹೊತ್ತಿಗೆ ಬೀಸುವ ಬಡಿಗೆಯಿಂದ ತಪ್ಪಿಸಿಕೊಂಡಿದ್ದರು. ಆದರೆ ವಾಸ್ತವ ಸ್ಥಿತಿ ಏನು ಎಂಬುದನ್ನು ಬಿಬಿಸಿ ಹಿಂದಿ ಸುದ್ದಿ ಸಂಸ್ಥೆ ಬಯಲು ಮಾಡಿದೆ. ಜುಲೈ 5ರಂದು ಜಿತೇಂದ್ರ ಸಿಂಗ್ ತಾಯಿಯ ಜೊತೆ ಮಾತನಾಡುತ್ತಿದ್ದ ಕ್ಷಣದಲ್ಲಿಯೇ ಕುಟುಂಬದ ಖಾತೆಗೆ 48 ಲಕ್ಷ ರೂಪಾಯಿ ನೀಡಲಾಗುತ್ತದೆ ಎಂಬ ವರ್ತಮಾನ ಬಂದಿದೆ. ರಕ್ಷಣಾ ಮಂತ್ರಾಲಯದಿಂದ ಈ ಫೋನ್ ಕರೆ ಬಂದ ಕೆಲವೇ ತಾಸುಗಳಲ್ಲಿ ಜಿತೇಂದ್ರ ಸಿಂಗ್ ಕುಟುಂಬದ ಖಾತೆಗೆ 48 ಲಕ್ಷ ರೂಪಾಯಿಗಳು ಜಮೆಯಾಗಿವೆ. ಅಗ್ನಿವೀರನಿಗೆ 48 ಲಕ್ಷ ರೂಪಾಯಿ ಜೀವ ವಿಮೆಯ ಸೌಲಭ್ಯ ಸಲ್ಲಿಸಲಾಗಿದೆ. ಅಗ್ನಿವೀರ ಜಿತೇಂದ್ರ ಸಿಂಗ್ ಭಾರತೀಯ ಸೇನೆಯ ಭಾಗವಾಗಿದ್ದ 2 ತಿಂಗಳ ಹಿಂದೆ ಮೇ 9ರಂದು ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಉಗ್ರವಾದಿಗಳ ಜೊತೆಗೆ ಗುಂಡಿನ ಕಾಳಗದಲ್ಲಿ ಹತನಾಗಿದ್ದ. ಘರ್ಷಣೆಯ ನಂತರ ನಡೆದ ಶೋಧ ಕಾರ್ಯದಲ್ಲಿ ತಲೆಗೆ ಗುಂಡು ಹೊಕ್ಕಿದ್ದ ಆತನ ಶವ ಪತ್ತೆಯಾಗಿತ್ತು. ಕಾಳಗದಲ್ಲಿ ಮಡಿದ ರಾಜಸ್ಥಾನದ ಮೊದಲ ಅಗ್ನಿವೀರ ಎನಿಸಿಕೊಂಡಿದ್ದ ಜಿತೇಂದ್ರ ಸಿಂಗ್ 2022ರಲ್ಲಿ ಅಗ್ನಿವೀರನೆಂದು ಭಾರತೀಯ ಸೇನೆ ಸೇರಿದ 21 ಹರೆಯದ ತರುಣನೀತ. ಮೋದಿ ಸರ್ಕಾರ ಜಾರಿಗೆ ತಂದ ಅಗ್ನಿವೀರ ನೇಮಕದ ಅನ್ಯಾಯ ಕುರಿತು ರಾಹುಲ್ ಗಾಂಧಿ ಮಾತನಾಡುತ್ತಲೇ ಬಂದಿದ್ದರು. ಆದರೆ ಅವರು ಪ್ರತಿಪಕ್ಷಗಳ ನಾಯಕನಾಗಿ ಲೋಕಸಭೆಯಲ್ಲಿ ಈ ಅನ್ಯಾಯವನ್ನ ಎತ್ತಿ ಆಡಿದ ನಂತರ ಜವಾಬು ನೀಡದೆ ರಾಜನಾಥ್ ಸಿಂಗ್ ಅವರಿಗೆ ಬೇರೆ ದಾರಿಯೇ ಇರಲಿಲ್ಲ. ಆ ಜವಾಬಿನಲ್ಲಿ ನಿಜವಿರಲಿಲ್ಲ ಎಂಬುದನ್ನು ರಾಹುಲ್ ಗಾಂಧಿ ಅನಂತರ ಹೊರಗೆಳೆದಿದ್ದಾರೆ. ಆ ವಿಚಾರ ಬೇರೆ. ಆದರೆ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಮೋದಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳುವ ಮುನ್ನ ಜಿತೇಂದ್ರ ಸಿಂಗ್ ತನ್ವರ್ ಕುಟುಂಬದ ಗೋಳು ಕೇಳುವವರೇ ದಿಕ್ಕಿರಲಿಲ್ಲ. ಈ ಕುರಿತು ಆತನ ಅಮ್ಮನಿಗೆ ಘೋರ ನಿರಾಶೆಯಾಗಿದೆ. ಅಗ್ನಿವೀರರಿಗೆ ಅನ್ಯಾಯ ಎಸಗಿರುವ ವಿಚಾರ ಲೋಕಸಭೆಯಲ್ಲಿ ಪ್ರಸ್ತಾಪವಾದ ನಂತರವೇ ಜಿತೇಂದ್ರ ಸಿಂಗ್ ಕುಟುಂಬಕ್ಕೆ ದಿಲ್ಲಿಯಿಂದ ಅನೇಕ ರಾಜಕೀಯ ನಾಯಕರ ಫೋನ್ ಕರೆಗಳು ಬರಲಾರಂಭಿಸಿತು. ಜಿತೇಂದ್ರ ಕೆಲಸ ಮಾಡುತ್ತಿದ್ದ ಪ್ಯಾರಾ ಯೂನಿಟ್ನಿಂದಲೂ ಫೋನ್ ಬಂದದ್ದು ಆಗಲೇ. ಲೋಕಸಭೆಯಲ್ಲಿ ಈ ಸಂಗತಿ ಪ್ರಸ್ತಾಪ ಆಗುವ ಮುನ್ನವೇ ನಮ್ಮ ಸರ್ಕಾರ ನಮ್ಮ ಕುಟುಂಬವನ್ನು ತಮ್ಮ ಕುಟುಂಬ ಎಂದು ಭಾವಿಸಿ ಜೊತೆಗೆ ನಿಲ್ಲಬೇಕಿತ್ತು. ಆದರೆ ಹಾಗಾಗಲಿಲ್ಲ. ದೇಶಕ್ಕಾಗಿ ಜೀವ ಕೊಟ್ಟ ಯೋಧನ ಕುಟುಂಬವನ್ನ ನಡೆಸಿಕೊಳ್ಳುವ ರೀತಿ ಇದು ಅಲ್ಲವೇ ಅಲ್ಲ ಎಂದು ಜಿತೇಂದ್ರ ಸಿಂಗ್ನ ಸಹೋದರ ಸಂಬಂಧಿ ಹೇಮಂತನು ದೂರಿದ್ದರು.
ರಾಜಸ್ಥಾನದ ರಾಜಧಾನಿ ಜೈಪುರದಿಂದ ಸುಮಾರು 170 ಕಿಲೋಮೀಟರ್ ದೂರದ ಅಲ್ವಾರ್ ಜಿಲ್ಲೆಯ ಮಾಳಖೇಡ ತಹಸೀಲ್ನ ಗ್ರಾಮ ನವಲಪುರ ಹಳ್ಳಿಯನ್ನ ಪ್ರವೇಶಿಸುತ್ತಿದ್ದಂತೆ ಎದುರಾಗುವುದು ಜಿತೇಂದ್ರ ಸಿಂಗ್ ಮನೆ. ಮೂರು ಕೋಣೆಯ ಕಟ್ಟಡ. ಮನೆಯ ಹೊರಗೆ ಕಟ್ಟಿರುವ ಬ್ಯಾನರ್ನಲ್ಲಿ ಮೂಡಿರುವ ಅಕ್ಷರಗಳು: ಅಮರ ಹುತಾತ್ಮ ಜಿತೇಂದ್ರ ಸಿಂಗ್ ತಂವರ್. 7 ವರ್ಷಗಳ ಹಿಂದೆ ಜಿತೇಂದ್ರನ ತಂದೆ ಗತಿಸಿದ್ರು. ಹಿರಿಯ ಮಗನ ಆರೋಗ್ಯ ಸರಿಯಿಲ್ಲ. ಕುಟುಂಬದ 1.5 ಬಿಘಾ ಜಮೀನಿನಲ್ಲಿ ಹೊಟ್ಟೆ ಹೊರೆಯುವುದು ಸಾಧ್ಯವಿಲ್ಲ. ತಂದೆಯ ತರುವಾಯ ಮನೆಯಲ್ಲಿ ದುಡಿಯುವವನು ಜಿತೇಂದ್ರನೊಬ್ಬನೇ ಆಗಿದ್ದ. ಕೂಲಿ ನಾಲಿ ಮಾಡಿ ಹೊಟ್ಟೆ ಹೊರೆಯುತ್ತಿದ್ದ ಹೊತ್ತಿನಲ್ಲಿ ಜಿತೇಂದ್ರನಿಗೆ ಅಗ್ನಿವೀರನ ನೌಕರಿ ಸಿಕ್ಕಿತು. ಪರಿಸ್ಥಿತಿ ಚೇತರಿಸಿಕೊಂಡಿತ್ತು. ಈಗ ಅವನಿಲ್ಲ. ಅವನು ಮಾಡಿದ ಬಳಿಕ ನನ್ನೆಲ್ಲ ಏನು ಉಳಿದಿಲ್ಲ ಎಂದು ಬಿಕ್ಕುತ್ತಾ ಸರೋಜಾದೇವಿ ಅಳಲನ್ನ ತೋಡಿಕೊಂಡ್ರು.